ಉಡುಪಿಯ ಮಲ್ಪೆ ವಡಬಾಂಡೇಶ್ವರ ಶ್ರೀ ಬಲರಾಮ ದೇವಸ್ಥಾನದಲ್ಲಿ ಜ್ಞಾನಯಜ್ಞ ಕಾರ್ಯಕ್ರಮವನ್ನು ಪಲಿಮಾರು ಮಠದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು ಉದ್ಘಾಟಿಸಿ ಅನುಗ್ರಹ ಸಂದೇಶ ನೀಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಶ್ರೀನಿವಾಸ್ ಭಟ್, ಶ್ರೀಶಾ ಆಚಾರ್ಯ ಕಡೇಕರ್, ನಾಗರಾಜ್ ಮೂಲಿಕಾರ್, ಶಶಿಧರ್ ಅಮೀನ್ ಮೊದಲಾದವರು ಉಪಸ್ಥಿತರಿದ್ದರು.
ಪ್ರಪದ್ಯೆ ಸುತರಸಿ ತರಸೆ ನಮಃ. ಅಗ್ನೇ ತ್ವಂ ಪಾ ಆರಯ ನವ್ಯೋ ಅಸ್ಮಾನ್ ಸ್ವಸ್ತಿ ಪ್ರತಿ ದುರ್ಗಾಣಿ ವಿಶ್ವಾ ಓಷ್ಠವೃತ್ತೆ ಬೌಲಾನ ವರ್ವೇ ಭವಾತೋಕಾಯತನಯ ಯಶಿ. ಅಗ್ನೇ ಅತ್ರ ವನ್ನಮಸಾ ಗೃಣಾನೋ ಅಸ್ಮಾಕಂ ಬೋಧ್ಯವಿತಾ ತರುಣಾ ಪೃತನಾಜತ ಕುಮಾರಿ ಧೀಮಹಿ.
ಬಲರಾಮ ದೇವರ ಈ ದಿವ್ಯ ಸನ್ನಿಧಾನದಲ್ಲಿ ಶ್ರೀಮದ್ ಭಾಗವತ ಪ್ರವಚನದ ಕಾರ್ಯಕ್ರಮ ನಡೆಯುವುದು ತುಂಬ ಪ್ರಸ್ತುತವಾದ್ದು. ಅದರಲ್ಲಿಯೂ ಕೂಡ ಕಾರ್ತೀಕ ದೀಪೋತ್ಸವದ ಈ ಕಾಲದಲ್ಲಿ ಇನ್ನೂ ತುಂಬ ಪ್ರಶಸ್ತ. ಯಾಕೆ ಅಂತಂದರೆ ದೀಪ.